ಲೇಖನ ಚಿಹ್ನೆ. ನಾವು ಬರೆದ ವಿಚಾರಗಳ ಅರ್ಥ ಸ್ಪಷ್ಟವಾಗಿರಲೆಂದು ಅಲ್ಲಲ್ಲಿ ಬಳಸುವ ಚಿಹ್ನೆಗಳನ್ನು ಲೇಖನ ಚಿಹ್ನೆ ಎನ್ನುವರು. ಇದೀಗ ಲೇಖನ ಚಿಹ್ನೆಗಳ ಪರಿಚಯ ಮಾಡಿಕೊಳ್ಳೋಣ.
ನಾನು ಪೂರ್ಣ ವಿರಾಮ ಚಿಹ್ನೆ.
ಪೂರ್ಣ ವಿರಾಮ ಚಿಹ್ನೆ ಒಂದು ಅರ್ಥಪೂರ್ಣ ಕ್ರಿಯಾಪದದ ಕೊನೆಯಲ್ಲಿ ಪೂರ್ಣ ವಿರಾಮ ಚಿಹ್ನೆಯನ್ನು ಬಳಸುತ್ತೇವೆ. ಉದಾಹರಣೆಗೆ, ಅರ್ಪಿತಾ ಹಣ್ಣನ್ನು ತಿಂದಳು.
ನಾನು ಅಲ್ಪ ವಿರಾಮ ಚಿಹ್ನೆ.
ಅಲ್ಪವಿರಾಮ ಚಿಹ್ನೆ ಎಂದರೆ ವಾಕ್ಯಾಂಶ ಮುಂದುವರಿಕೆಯಲ್ಲಿ ಅಲ್ಪವಿರಾಮ ಚಿಹ್ನೆಯನ್ನು ಬಳಸುತ್ತಾರೆ. ಉದಾಹರಣೆಗೆ, ಅರ್ಪಿತಾ, ನಾನು, ಭಾಗ್ಯಶ್ರೀ, ಪ್ರಿಯಾಂಕಾ ಆಟವಾಡಲು ಹೋಗಿದ್ದೆವು.
ನಾನು ಅರ್ಧ ವಿರಾಮ ಚಿಹ್ನೆ.
ಅರ್ಧ ವಿರಾಮ ಚಿಹ್ನೆ ಅನೇಕ ಉಪವಾಕ್ಯಗಳಲ್ಲಿದ್ದಾಗ ಅರ್ಧ ವಿರಾಮ ಚಿಹ್ನೆಯನ್ನು ಬಳಸುತ್ತೇವೆ. ಉದಾಹರಣೆ, ಆ ದಿನ ಮಳೆ ಬಂತು, ಆದ ಕಾರಣ ಆಟ ಆಡಲಿಲ್ಲ.
ನಾನು ಪ್ರಶ್ನಾರ್ಥಕ ಚಿಹ್ನೆ. ಪ್ರಶ್ನಾರ್ಥಕ ಚಿಹ್ನೆ ಎಂದರೆ ಪ್ರಶ್ನೆಯನ್ನು ಸೂಚಿಸುವ ಚಿಹ್ನೆಯೇ ಪ್ರಶ್ನಾರ್ಥಕ ಚಿಹ್ನೆ. ಏಕೆ, ಯಾವಾಗ, ಎಲ್ಲಿ ಇತ್ಯಾದಿ. ಉದಾಹರಣೆಗೆ, ನಿನ್ನ ಹೆಸರೇನು? ರಕ್ಷಿತಾ ಎಲ್ಲಿ ಹೋದಳು?
ನಾನು ಉದ್ಧರಣ ಚಿಹ್ನೆ.
ಉದ್ಧರಣ ಚಿಹ್ನೆ ಎಂದರೆ ಒಬ್ಬ ವ್ಯಕ್ತಿಯ ಮಾತನ್ನು ಗುರುತಿಸಲು ಉದ್ಧರಣ ಚಿಹ್ನೆಯನ್ನು ಬಳಸುತ್ತಾರೆ. ಉದಾಹರಣೆಗೆ, ನಾನು ನಾಳೆ ಶಾಲೆಗೆ ಬರುವುದಿಲ್ಲ ಎಂದು ಭಾಗ್ಯಶ್ರೀ ಹೇಳಿದಳು.
ನಾನು ಭಾವಸೂಚಕ ಚಿಹ್ನೆ.
ಭಾವಸೂಚಕ ಚಿಹ್ನೆ ಎಂದರೆ ಅಚ್ಚರಿ, ಖೇದ, ಸಂತೋಷ ಇತ್ಯಾದಿ ಭಾವನೆಗಳನ್ನು ಸೂಚಿಸಲು ಬಳಸುವ ಚಿಹ್ನೆಯನ್ನು ಭಾವಸೂಚಕ ಚಿಹ್ನೆ ಎನ್ನುವರು. ಉದಾಹರಣೆ, ಓಹೋ, ನಿಧಿ ಸಿಕ್ಕಿತು.
ನಾನು ವಿವರಣೆ ಚಿಹ್ನೆ. ಒಂದು ಅಭಿಪ್ರಾಯದ ವಿವರಣೆ ಮುಂದಿನಂತೆ ಇದೆ ಎಂದು ತೋರಿಸುವ ಚಿಹ್ನೆಗೆ ವಿವರಣೆ ಚಿಹ್ನೆ ಎನ್ನುವರು. ಉದಾಹರಣೆ, ಕನ್ನಡ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಬುಡರಕಟ್ಟಿ. ನಾನು ವಾಕ್ಯವೇಶನ ಚಿಹ್ನೆ.
ವಾಕ್ಯವೇಶನ ಚಿಹ್ನೆ ಎಂದರೆ ವಿಶೇಷ ಅರ್ಥವುಳ್ಳ ಪದ ಮತ್ತು ಅನ್ಯ ಭಾಷೆಯ ಪದಗಳನ್ನು ಬರೆಯುವಾಗ ಈ ಚಿಹ್ನೆ ಬಳಸುತ್ತಾರೆ. ಉದಾಹರಣೆ, ಕನ್ನಡದಲ್ಲಿ ಈಗ ಅನೇಕ ಇಂಗ್ಲಿಷ್, ಮರಾಠಿ, ಹಿಂದಿ ಪದಗಳು ಸೇರಿವೆ.
ನಾನು ಆವರಣ ಚಿಹ್ನೆ. ಆವರಣ ಚಿಹ್ನೆ ಎಂದರೆ ಸಮಾನಾರ್ಥಕ ಪದ ಅಥವಾ ಹೆಚ್ಚಿನ ವಿವರಣೆಗಳನ್ನು ತಿಳಿಸಲು ಆವರಣ ಚಿಹ್ನೆಯನ್ನು ಬಳಸುತ್ತಾರೆ. ಉದಾಹರಣೆಗೆ, ಒಂದು ನರಿಯು ಕೊಕ್ಕರೆಯೊಂದನ್ನು ಆವರಣದಲ್ಲಿ ನರಿ ಹಕ್ಕಿಯನ್ನು ಮನೆಗೆ ಕರೆದುಕೊಂಡು ಹೋಯಿತು.
ಆವರಣ ಚಿಹ್ನೆ.
ಆವರಣ ಚಿಹ್ನೆಯನ್ನು ಸಮಾನಾರ್ಥಕ ಪದ ಅಥವಾ ಹೆಚ್ಚಿನ ವಿವರಣೆಗಳನ್ನು ತಿಳಿಸಲು ಆವರಣ ಚಿಹ್ನೆಯನ್ನು ಬಳಸುತ್ತಾರೆ. ಉದಾಹರಣೆಗೆ, ಒಂದು ನರಿಯು ಕೊಕ್ಕರೆಯನ್ನು ಆವರಣದಲ್ಲಿ ನೀರು ಹಕ್ಕಿಯನ್ನು ಮನೆಗೆ ಕರೆದುಕೊಂಡು ಹೋಯಿತು.